Dharmasthala ಅಂತಂದ್ರೆ ಇವತ್ತು ಕೇವಲ ಪ್ರಾರ್ಥನೆ ಮಾಡುವ ಜಾಗ ಆಗಿ ಉಳಿದುಕೊಂಡಿದೆ ಅಂತ ನೀವು ಭಾವಿಸಿದ್ರೆ ಅದು ದೊಡ್ಡ ತಪ್ಪು. ಧರ್ಮಸ್ಥಳ ಅಂತಂದ್ರೆ ಅಧರ್ಮಸ್ಥಳ, ಧರ್ಮಸ್ಥಳ ಅಂತಂದ್ರೆ ಕೆಟ್ಟ ಸ್ಥಳ. ಇದರಿಂದ ಮತಾಂತರಕ್ಕೆ ಒತ್ತು ಕೊಡ್ತಾ ಇದ್ದಂತಹ ಶಕ್ತಿಗಳಿಗೂ ಕೂಡ ಧರ್ಮಸ್ಥಳದಲ್ಲಿ ಜಾಗ ಇರಲಿಲ್ಲ. ಇವರ ಗುರಿ ಒಂದೇ ಕ್ಲಿಯರ್, ಧರ್ಮಸ್ಥಳದ ಹೆಸರನ್ನ ಕೆಡಿಸಬೇಕು, ಜನರ ನಂಬಿಕೆಯನ್ನ ಕುಂದಿಸಬೇಕು, ಧರ್ಮಸ್ಥಳದ ಶ್ರದ್ಧೆಯನ್ನ ಕುಗ್ಗಿಸಬೇಕು ಅನ್ನೋದು. ಇದು ಕೇವಲ ದಾನ ಧರ್ಮದ ವಿಚಾರ ಅಲ್ಲ. ಕರ್ನಾಟಕದಲ್ಲಿ ಹಾಗೂ ಧರ್ಮಸ್ಥಳವನ್ನ ನಂಬಿಕೊಂಡಿರುವ ಬಡವರ ಬಡತನವನ್ನ ನಿರ್ಮೂಲನೆ ಮಾಡುವ ಬ್ಲೂ ಪ್ರಿಂಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಳ್ಳೆ ಕೆಲಸಕ್ಕೆ ನೂರಾರು ಅಡ್ಡಿ ಆತಂಕ ಇರುತ್ತೆ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಸಾವಿರಾರು ಜನ ಶತ್ರುಗಳು ಹುಡ್ಕೊಳ್ತಾರೆ. ಎಸ್, ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಆಗ್ತಾ ಇರೋದು ಕೂಡ ಅದೇ. ಇವತ್ತು ಈ ಮಾತನ್ನ ಧರ್ಮಸ್ಥಳದ ವಿಚಾರಕ್ಕೆ ನಾವು ನೀಟಾಗಿ ಅಪ್ಲೈ ಮಾಡ್ಕೊಳ್ಬಹುದು. ಧರ್ಮಸ್ಥಳ ಅಂತಂದ್ರೆ ಇವತ್ತು ಕೇವಲ ಪ್ರಾರ್ಥನೆ ಮಾಡುವ ಜಾಗ ಆಗಿ ಉಳಿದುಕೊಂಡಿದೆ ಅಂತ ನೀವು ಭಾವಿಸಿದ್ರೆ ಅದು ದೊಡ್ಡ ತಪ್ಪು. ಧರ್ಮಸ್ಥಳ ಕೇವಲ ಪ್ರಾರ್ಥನಾ ಮಂದಿರವಾಗಿ ಅಥವಾ ಪ್ರಾರ್ಥನೆಯನ್ನ ಮಾಡುವ ದೇವಸ್ಥಾನ ಆಗಿ ಉಳಿದುಕೊಂಡಿಲ್ಲ. ಬದಲಿಗೆ ಹಸಿದವರಿಗೆ ಅನ್ನ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರಿಗೆ ಮೇಲೆ ಏಳಲಿಕ್ಕೆ ಶಕ್ತಿ, ಗ್ರಾಮೀಣ ಯುವಕರಿಗೆ ಶಿಕ್ಷಣ, ಮದ್ಯದ ಅಮಲಿನಲ್ಲಿ ತಮ್ಮ ಜೀವನವನ್ನ ಕಳೆದುಕೊಳ್ತಿರುವವರಿಗೆ ಹೊಸ ಜೀವನವನ್ನ ಕೊಡಿಸೋದಕ್ಕೆ ಧರ್ಮಸ್ಥಳದ ಮುಖಾಂತರ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ತೊಡಗಿಸಿಕೊಂಡಿವೆ. ಆದ್ರೆ ಈ ಎಲ್ಲ ವಿಚಾರಗಳು ಇವತ್ತಿಗೂ ಕೂಡ ಅದೆಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಬದಲಾಗಿ ಎಲ್ಲರಿಗೂ ಕೂಡ ಗೊತ್ತಿರೋದು ಇವತ್ತಿನ ಪರಿಸ್ಥಿತಿ. ಧರ್ಮಸ್ಥಳ ಅಂತಂದ್ರೆ ಅಧರ್ಮಸ್ಥಳ, ಧರ್ಮಸ್ಥಳ ಅಂತಂದ್ರೆ ಕೆಟ್ಟ ಸ್ಥಳ ಅಂತ ವಿರೋಧ ಮಾಡುವ ವಿರೋಧಿಗಳ ಸಂಖ್ಯೆ, ಧರ್ಮ ದ್ರೋಹಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದು ಧರ್ಮಸ್ಥಳದ ಮೇಲೆ ಬಂದಿರುವ ಆರೋಪವೇ ಹೊರತು ಇದು ಸತ್ಯ ಅಲ್ಲ. ಧರ್ಮಸ್ಥಳ ಎಂಬ ಪವಿತ್ರ ಕ್ಷೇತ್ರಕ್ಕೆ ಮಸಿ ಬಳಿಯುವಂತಹ ಪ್ರಯತ್ನವನ್ನ ಸಾಕಷ್ಟು ಜನರು ಮಾಡ್ಕೊಂಡು ಬಂದಿದ್ದಾರೆ. ಅದು ಕೂಡ ಯಾವುದೇ ರೀತಿಯ ಸಾಕ್ಷಿ ಆಧಾರಗಳು, ಪ್ರೂಫ್ಗಳು ಇಲ್ಲದೆಯೇ ನೂರಾರು ವರ್ಷಗಳ ಇತಿಹಾಸವಿರುವಂತಹ ಈ ಕ್ಷೇತ್ರಕ್ಕೆ ಇವರು ಮಸಿ ಬಳಿಯೋಕೆ ಹೊರಟಿರೋದು ಈ ರೀತಿಯ ಸುಳ್ಳು ಆರೋಪಗಳಿಂದಲೇ ಹೊರತು ಯಾವುದೇ ರೀತಿಯ ಸಾಕ್ಷಿಯನ್ನ ಮುಂದಿಟ್ಟಿಲ್ಲ. ಇವತ್ತಿಗೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಹಿಂದಿನ ದಿನಗಳಲ್ಲಿ ಬಡವರಿಗೆ ಸಾಲ ನೀಡುವ ಹೆಸರಿನಲ್ಲಿ ಶ್ರೀಮಂತರು ಸಾಕಷ್ಟು ರೀತಿಯ ಹೆಚ್ಚಿನ ಬಡ್ಡಿಗಳನ್ನು ಹಾಕ್ತಾ ಇದ್ರು. ಇದರಿಂದ ಜನರು ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ರು. ಆ ಒಂದು ಟೈಮ್ನಲ್ಲಿ Dharmasthala SKDRDP ಸಂಸ್ಥೆಯನ್ನ ಸ್ಥಾಪಿಸಿ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಲು ಈ ಸಂಸ್ಥೆ ಆರಂಭ ಮಾಡುತ್ತೆ. ಇದರಿಂದ ಹೆಚ್ಚು ಬಡ್ಡಿ ಹಾಕ್ತಾ ಇದ್ದಂತಹ ಶ್ರೀಮಂತರ ಕಣ್ಣು ಕೆಂಪಾಗತ್ತೆ.
ಇಂದಿನ ಧರ್ಮಸ್ಥಳದ ವಿರುದ್ಧದ ಅಸಹನೆಗೂ ಕೂಡ ಇದು ಬಹುಶಃ ಒಂದು ಕಾರಣ ಆಗಿರಬಹುದು. ಕುಡಿತದ ಚಟದಿಂದ ಮನೆ ಮಾತಾಗಿ ಬಾಧೆ ಅನುಭವಿಸ್ತಾ ಇದ್ದಂತಹ ಸಾವಿರಾರು ಜನರಿಗೆ ಧರ್ಮಸ್ಥಳ ಚಿಕಿತ್ಸಾ ಕಾರ್ಯಕ್ರಮಗಳ ಮೂಲಕ ಹೊಸ ಜೀವನ ಕೊಟ್ಟಿದೆ. 30,000ಕ್ಕೂ ಹೆಚ್ಚು ಕುಡಿತಕ್ಕೆ ಒಳಗಾದವರು ಚಟ ಬಿಟ್ಟು ಉತ್ತಮ ಜೀವನವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಮದ್ಯ ಮಾರಾಟಗಾರರ ವ್ಯವಹಾರ ಕುಸ್ತಾ ಇದೆ. ಅದು ಕೂಡ ಧರ್ಮಸ್ಥಳದ ವಿರುದ್ಧದ ಆರೋಪಕ್ಕೆ ಕಾರಣ ಆಗಿರಬಹುದು. ಮತಾಂತರದ ವಿಷಯಕ್ಕೂ ಕೂಡ ಧರ್ಮಸ್ಥಳ ತಡೆಗಟ್ಟುವಂತಹ ಶಕ್ತಿಯನ್ನ ಹೊಂದಿದೆ. ಉಚಿತ ಶಿಕ್ಷಣ, ಆರೋಗ್ಯ, ಸ್ವಸಹಾಯ ಸಂಘಗಳ ಮೂಲಕ ಜನರಿಗೆ ಉತ್ತಮ ಜೀವನವನ್ನ ಕೊಡ್ತಾ ಇರೋದ್ರಿಂದ ಮತಾಂತರದ ಆಮಿಷ ಇಲ್ಲಿ ಯಶಸ್ವಿಯಾಗಿಲ್ಲ. ಇದರಿಂದ ಮತಾಂತರಕ್ಕೆ ಒತ್ತು ಕೊಡ್ತಿರುವಂತಹ ಶಕ್ತಿಗಳಿಗೆ ಧರ್ಮಸ್ಥಳದಲ್ಲಿ ಜಾಗ ಇರಲಿಲ್ಲ. ಇದೇ ಕಾರಣದಿಂದ ಶ್ರೀಮಂತ ಬಡ್ಡಿ ವ್ಯವಹಾರ, ಮದ್ಯ ವ್ಯಾಪಾರ, ಮತಾಂತರದ ಹುನ್ನಾರ ಇವೆಲ್ಲವೂ ಸೇರಿ ಇಂದಿನ ಧರ್ಮಸ್ಥಳದ ವಿರುದ್ಧದ ದಾಳಿಯನ್ನ ರೂಪಿಸಿಕೊಂಡಿದೆ. ಇವರ ಗುರಿ ಒಂದೇ ಕ್ಲಿಯರ್: ಧರ್ಮಸ್ಥಳದ ಹೆಸರನ್ನ ಕೆಡಿಸಬೇಕು, ಜನರ ನಂಬಿಕೆಯನ್ನ ಕುಂದಿಸಬೇಕು, ಧರ್ಮಸ್ಥಳದ ಶ್ರದ್ಧೆಯನ್ನ ಕುಗ್ಗಿಸಬೇಕು ಅನ್ನೋದು. ಧರ್ಮಸ್ಥಳದ ಸಾಧನೆಗಳು ಅಚ್ಚರಿಯಷ್ಟೇ. 60 ಲಕ್ಷಕ್ಕೂ ಹೆಚ್ಚು ಸ್ವಸಹಾಯ ಸಂಘಗಳಿಗೆ ಶಕ್ತಿ ತುಂಬಿದೆ. ಹಿರಿಯರು ಹಾಗೂ ಅಂಗವಿಕಲರಿಗೆ 110 ಕೋಟಿಗೂ ಹೆಚ್ಚು ಪಿಂಚಣಿ ಸಹಾಯ ಮಾಡಿದೆ. ಹಾಲು ಉತ್ಪಾದಕರಿಗೆ 37 ಕೋಟಿ ಸಹಾಯಧನ ಮಾಡಿದೆ. ಸಾಮೂಹಿಕ ಮದುವೆಗಳ ಮೂಲಕ ಜಾತಿ ಧರ್ಮ ಭೇದವಿಲ್ಲದೆ ಮನುಷ್ಯತ್ವ ಮುಖ್ಯವಂತ ಸಾರಿದೆ ಧರ್ಮಸ್ಥಳ. SDM medical college ಮತ್ತು ಟ್ರಸ್ಟ್ಗಳ ಮೂಲಕ ಗ್ರಾಮೀಣ ಬಡ ಜನರಿಗೆ ಆರೋಗ್ಯ ಸೇವೆಯನ್ನು ಒದಗಿಸ್ತಾ ಇದೆ. ಇದು ಕೇವಲ ದಾನ ಧರ್ಮದ ವಿಷಯವಲ್ಲ, ಬಡತನದ ನಿರ್ಮೂಲನೆಗೆ ಧರ್ಮಸ್ಥಳ ರೂಪಿಸಿರುವಂತಹ ಒಂದು ಬ್ಲೂ ಪ್ರಿಂಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರಿಂದ ಧರ್ಮಸ್ಥಳದ ಮೇಲೆ ನಡೆಯುತ್ತಿರೋದು ಕೇವಲ ದೇವಾಲಯದ ಮೇಲೆ ದಾಳಿಯಲ್ಲ, ಅದು 23 ಲಕ್ಷಕ್ಕೂ ಹೆಚ್ಚು ಜನರನ್ನ ಬಡತನದಿಂದ ಮೇಲೆ ಕಿತ್ತಿದವರ ಮೇಲೆ ಆಗ್ತಿರುವಂತಹ ದಾಳಿ, ಲಕ್ಷಾಂತರ ಕುಡಿತದ ಚಟ ಬಿಡಿಸಿದವರ ಮೇಲೆ ಆಗ್ತಿರುವಂತಹ ದಾಳಿ, ಸಮಾಜದಲ್ಲಿ ಗೌರವ ಕಳೆದುಕೊಂಡವರ ಜೀವನ ಮರುಸ್ಥಾಪಿಸಿದವರ ಮೇಲೆ ಆಗ್ತಿರುವಂತಹ ದಾಳಿ. ಇದು ಕೇವಲ ದಾನ ಧರ್ಮದ ವಿಚಾರ ಅಲ್ಲ. ಕರ್ನಾಟಕದಲ್ಲಿ ಹಾಗೂ ಧರ್ಮಸ್ಥಳವನ್ನ ನಂಬಿಕೊಂಡಿರುವ ಬಡವರ ಬಡತನವನ್ನ ನಿರ್ಮೂಲನೆ ಮಾಡುವ ಬ್ಲೂ ಪ್ರಿಂಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾವು ಇದನ್ನ ಕೇವಲ ಧರ್ಮಸ್ಥಳ ದೇವಸ್ಥಾನದ ಮೇಲಿನ ದಾಳಿ ಅಂತ ಪರಿಗಣಿಸೋದೇ ಮೊದಲ ತಪ್ಪಾಗತ್ತೆ. ಯಾಕಪ್ಪ ಅಂತಂದ್ರೆ 23 ಲಕ್ಷಕ್ಕೂ ಹೆಚ್ಚಿನ ಜನರನ್ನ ಬಡತನದಿಂದ ಮೇಲೆತ್ತಿದವರ ಮೇಲಿನ ದಾಳಿ, ಲಕ್ಷಾಂತರ ಜನರನ್ನ ಕುಡಿತದ ಚಟದಿಂದ ಬಿಡಿಸಿದವರ ಮೇಲಾಗ್ತಿರುವಂತಹ ದಾಳಿ, ಅದೆಷ್ಟು ಜನ ಸಮಾಜದಲ್ಲಿ ಗೌರವವನ್ನ ಕಳೆದುಕೊಂಡಿರ್ತಾರಲ್ಲ, ಅವರ ಗೌರವವನ್ನ ಮರುಸ್ಥಾಪನೆ ಮಾಡಿದವರ ಮೇಲೆ ಆಗ್ತಿರುವಂತಹ ದಾಳಿ. ಧರ್ಮಸ್ಥಳ ಇವತ್ತು ಅಧರ್ಮದ ಹಾದಿಯನ್ನ ಹಿಡಿದಿದೆ ಅನ್ನುವಂತಹ ಕಾರಣಕ್ಕೆ ಆರೋಪಗಳನ್ನು ಎದುರಿಸ್ತಾ ಇಲ್ಲ. ಅದೆಲ್ಲವೂ ಕೂಡ ಯಾವುದೇ ರೀತಿಯ ಸಾಕ್ಷಿಗಳು ಇರದೇ ಇರುವಂತಹ ಆರೋಪ. ಬದಲಾಗಿ ಇವತ್ತು ಧರ್ಮಸ್ಥಳ ಎದುರಿಸುತ್ತಿರುವಂತಹ ಆರೋಪಕ್ಕೆ ಪ್ರಮುಖ ಕಾರಣ ಆ ಸಂಸ್ಥೆಯ ಯಶಸ್ಸು.
ಆ ಸಂಸ್ಥೆ ಬೆಳೆದು ನಿಂತಿರುವಂತಹ ರೀತಿ. ಧರ್ಮಸ್ಥಳ ಇವತ್ತು ಅಧರ್ಮದ ಹಾದಿಯನ್ನ ಹಿಡಿದಿದೆ ಎನ್ನುವ ಕಾರಣಕ್ಕಾಗಿ ಆರೋಪಗಳನ್ನು ಎದುರಿಸ್ತಾ ಇಲ್ಲ. ಅದೆಲ್ಲವೂ ಕೂಡ ಯಾವುದೇ ರೀತಿಯ ಸಾಕ್ಷಿಗಳು ಇರದೇ ಇರುವಂತಹ ಆರೋಪ. ಬದಲಾಗಿ ಇವತ್ತು ಧರ್ಮಸ್ಥಳ ಎದುರಿಸುತ್ತಿರುವಂತಹ ಆರೋಪಕ್ಕೆ ಪ್ರಮುಖ ಕಾರಣ ಶ್ರೀ ಕ್ಷೇತ್ರ, ಆ ಒಂದು ಶ್ರೀ ಕ್ಷೇತ್ರದ ಸಂಸ್ಥೆಯ ಯಶಸ್ಸು, ಆ ಸಂಸ್ಥೆ ಬೆಳೆದು ನಿಂತಿರುವಂತಹ ರೀತಿ. ಇವತ್ತು ಧರ್ಮಸ್ಥಳದ ವಿರುದ್ಧ ಈ ಹೋರಾಟ ಆಗ್ತಿರುವಂಥದ್ದು ಇದೆಲ್ಲ ನಿಜವಾಗ್ಲೂ ಕೂಡ ಈ ಹೋರಾಟ ನ್ಯಾಯಕ್ಕಾಗಿ ನಡೀತಾ ಇರುವಂತಹ ಹೋರಾಟನ, ಅಥವಾ ಇಷ್ಟೆಲ್ಲ ಸಮಾಜಮುಖಿ ಕೆಲಸಗಳನ್ನ ಮಾಡಿರುವ ಒಂದು ಸಂಸ್ಥೆ ಅಥವಾ ಕ್ಷೇತ್ರಕ್ಕೆ ಮಸಿ ಬಳಿಯುತ್ತಿರುವಂತಹ ಹೋರಾಟನ ಅನ್ನೋದನ್ನ ನಮಗ್ ನಾವೇ ಪ್ರಶ್ನೆ ಮಾಡ್ಕೊಂಡ್ರೆ ಖಂಡಿತ ನಮಗೆ ಉತ್ತರ ಸಿಕ್ಕೇ ಸಿಗುತ್ತೆ.